ಪೊಲೀಸ್ ವರಿಷ್ಠಾಧಿಕಾರಿಗಳ ನೋಡಕ್ ಬಂದಾಗ ನಮ್ಮ ಮುಖಂಡರುಗಳ ಜೊತೆ ಎಲ್ಲ ನಮ್ಮ ಸೀನಣ್ಣ ಕೂಡ ಇದ್ರು. ಎದುರುಗಡೆ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಕಚೇರಿಯ ಮುಂಭಾಗದ ಮೆಟ್ಟಲುಗಳ ಮೇಲೆ ಸುಡು ಬಿಸಿಲಿನಲ್ಲಿ ಒಂಬತ್ತು ಗಂಟೆಯಿಂದ ಸರ್ಕಾರಿ ಶಾಲಾ ಕಾಲೇಜಿನ ಮಕ್ಕಳನ್ನ ಕರ್ಕೊಂಡು ಬಂದು ಅಲ್ಲಿ ಬಿಸಿಲಲ್ಲಿ ಕುಂಡ್ರಿಸ್ಬಿಟ್ಟು ಯಾವುದೋ ಒಂದು ಪುಟ್ಟ ಪುಟ್ಟ ಗಿಡವನ್ನ ಕೊಡ್ಲಿಕ್ಕೆ ಇವತ್ತು ಪರಿಸರ ದಿನಾಚರಣೆ ಆಚರಣೆ ಮಾಡ್ತೀವಿ ಅಂತ ಮಾಡ್ತಾ ಇರ್ತಕ್ಕಂಥ ಯಾರು ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಯಾರು ಸಂಬಂಧಪಟ್ಟವರಿದ್ದಾರೆ ಅವ್ರ ಮೇಲೆ ಶಿಸ್ತು ಕ್ರಮ ಆಗ್ಬೇಕು ಅಂತೇಳಿ ತಮ್ಮ ಮೂಲಕ ಆಗ್ರಹಿಸ್ತೀನಿ. ಇವ್ರಿಗೆ ಯಾರಿಗೂ ರೈತರುಗಳು ಸಿಕ್ಕಿಲ್ವಾ? ಇವ್ರು ಯಾರು ರೈತರುಗಳ ಮನೆ ಮುಂದೆ ಹೋಗಿ ಗಿಡ ಕೊಡ್ಲಿಕ್ಕೆ ಇವ್ರಿಗೆ ಆಗಲ್ವಾ? ಅಥವಾ ರೈತರನ್ನ ಯಾರನ್ನು ಇವ್ರು ಕರೆದು ನಿಮ್ಗೆಲ್ಲ ನಾವು ಗಿಡ ಕೊಡ್ತಾ ಇದೀವಿ ಬನ್ನಿ ಅನ್ನಕ್ಕೆ ಇವ್ರಿಗೆ ಶಕ್ತಿ ಇಲ್ವಾ? ಇವ್ರ ಯೋಗ್ಯತೆ ಇಲ್ಲದೆ ಇದ್ಮೇಲೆ ಆ ಮಕ್ಕಳನ್ನ ದುರುಪಯೋಗ ಪಡಿಸ್ಕೊಂಡ್ ಮಾಡ್ತಾ ಇರ್ತಕ್ಕಂಥದ್ದು. ಆ ಮಕ್ಕಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೆ, ಆ ಮಕ್ಳು ಏನಾದ್ರೂ ತಲೆ ಸುತ್ತು ಬಿದ್ರೆ, ಆ ಮಕ್ಳು ತಿಂಡಿ ತಿಂದಿದಾರೋ, ಊಟ ಮಾಡಿದಾರೋ, ಇನ್ನೊಂದ್ ಮಾಡಿದಾರೋ, ಆ ಮಕ್ಳಿಗೆ ಆರೋಗ್ಯದಲ್ಲಿ ವ್ಯತ್ಯಾಸ ಆದ್ರೆ ಯಾರಾಗ್ತಾರೆ?
ನಿನ್ನೆ ತಾನೇ.
ಇದನ್ನ ನಾನು ಖಂಡಿಸ್ತೀನಿ. ಇವತ್ತು ಕಿಲೋಮೀಟರ್ಗಳ ಗಟ್ಲೆ ಬೀದಿ ಬೀದಿಲಿ ನಡೆಸೋದು ಇವರು ಪ್ರಚಾರಕ್ಕೋಸ್ಕರ, ಇವರಲ್ಲಿ ಶೋ ಮಾಡಕ್ಕೋಸ್ಕರ ಇದನ್ನ ದುರುಪಯೋಗ ಪಡಿಸ್ಕೊಂಡಿರ್ತಾರದನ್ನ ನಾನು ನೇರವಾಗಿ ಹೋಗಿ ತಿಳಿಸಿದೀನಿ, ಖಂಡಿಸಿದೀನಿ. ಇದಕ್ಕೆ ಯಾರ್ಯಾರು ಜವಾಬ್ದಾರಿ ಇದ್ದಾರೆ ನಾನು ಜಿಲ್ಲಾಧಿಕಾರಿಗಳಿಗೂ ಇವಾಗ ತಿಳಿಸ್ತೀನಿ.
ಮಕ್ಕಳನ್ನ ಬಿಸಿಲಲ್ಲಿ ಕಾಯಿಸಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ಇ- ಇಲ್ಲ ಇಲ್ಲ ಸರ್, ಇರ್ಲಿ ಸರ್, ತೊಂದ್ರೆ ಇಲ್ಲ ಸರ್. ಸರ್ ಇವ ಇಪ್ ಇಪ್ಪ ಹತ್ತು ನಿಮಿಷ ತಡ ಆಗಿದೆ, ಅದಕ್ಕೆ ಕ್ಷಮೆ ಕೋರ್ತೀವಿ.
ಒಂದ್ ಇಪ್ಪತ್ತು ನಿಮಿಷ.
ಆದ್ರೆ ಇದನ್ನು ಉದ್ದೇಶಪೂರ್ವಕವಾಗಂತ ಅಲ್ಲ, ನೆರಳಲ್ಲೇ ಇದ್ರು ಮನೆ ಶಾಸಕರು ಬಂದಾಗ ಮೆಟ್ಲಲ್ಲಿ ಒಂದು ಫೋಟೋ ಸೆಷನ್ಗೋಸ್ಕರ ಕೂರಿಸಿದೀವಿ. ಮಕ್ಕಳೆಲ್ಲ ನೋಡಿ ಪ್ರೀತಿಯಿಂದ ಗಿಡ ತಗೊಂಡು ಹೋಗ್ತಾ ಇದಾರೆ.
ಇಲ್ಲಿ ಪೂರ್ತಿ ಬಿಸಿಲು ಇಲ್ಲ ಸರ್, ಬಿಸಿಲು ಬರ್ತಾ ಇದೆ, ಮೋಡನು ಬರ್ತಾ ಇದೆ, ಬಿಸಿಲು ಇದೆ.
ಬಿಸ್ತೇನ ಆಯ್ತು ನಮ್ಮ ಮಕ್ಕಳ. ಸುಮ್ಮನೆ ಯಾರೋ ಆರೋಪ ಮಾಡೋ ಇದಕ್ಕೋಸ್ಕರ ಮಾಡಬಾರ್ದು. ಕಾರ್ಯಕ್ರಮ ಯಾವ್ದಕ್ಕೆ ಅರಿವದೆ ಅನ್ನೋದಕ್ಕೆ ಮನ್- ಅರ್ಥ ಮಾಡ್ಕೋಬೇಕು.
ಹತ್ತು ನಿಮಿಷ ಲೇಟ್ ಆಗಿದೆ.
ಕಾರ್ಯಕ್ರಮ ಉದ್ದೇಶ ಅನ್ನೋದು ಅರ್ಥ ಮಾಡ್ಕೋಬೇಕು. ಕೆಲವು ವಿಟಮಿನ್ ಡಿ ಬೇಕು, ಬಿಸಿಲಿಗೆ ಚಳಿಗೆ ಬೆಚ್ಕೋದ್ರ ರಗ್ಗು ಬೇಕು, ಎಲ್ಲನೂ ಬೇಕು. ಬಟ್ ಕಾರ್ಯಕ್ರಮ ಮಾಡ್ತಾ ಇದ್ದಾಗ ಈ ಜ- ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಅದೇ ಅಂತ ಬಂದು ಆರೋಪ ಮಾಡ್ಬಿಟ್ಟು ಕಡ್ಡಿಲಿ ನೀರಲ್ಲಿ ಆಡ್ಸ್ತಕ್ಕಂಥ ಕೆಲಸ ಮಾಡಬಾರ್ದು.
ಕುಡಿಯೋ ನೀರಲ್ಲಿ ಕಡ್ಡಿ ಅಳಿಸೋ ಕಡ್ಡಿ ಅಳಿಸೋ ಕೆಲಸ ಅವ್ರು ಮಾಡೋದು. ಅವ್ರಿಗೆ ಕಾಮನ್ ಸೆನ್ಸ್ ಇರ್ಬೇಕು. ಅಧ್ಯಕ್ಷ ಆದವನಿಗೆ ಕಾಮನ್ ಸೆನ್ಸ್ ಇರ್ಬೇಕು. ಅಧ್ಯಕ್ಷ ನಾನು ಏನ್ಗಾಗಿದ್ದೀನಿ, ಯಾವ ಇಲಾಖೆಗಾಗಿದ್ದೀನಿ, ಇದಕ್ ಮಕ್ಕಳನ್ನ ಉಪಯೋಗಿಸ್ಕೋಬೋದಾ ಬಾರ್ದ ಅಂತ common sense, first common sense ಕಲ್ಸ್ಕೊಳಕ್ ಹೇಳಿ ಅವ್ನಿಗೆ. ನಾನ್ ಕಡ್ಡಿ ಅಲ್ಲಾಡ್ಸೋದಿರ್ಲಿ.